ಗರ್ಭದಲ್ಲಿರುವ ಶಿಶು ಹೆಚ್ಚಾಗಿ ಕದಲಾಡಿದರೆ ಮಗುವು ಹೆಣ್ಣಾ? ಗರ್ಭವತಿಗಳ ವಿಷಯದಲ್ಲಿ ಎಷ್ಟೋ ನಂಬಿಕೆಗಳು ಪ್ರಚಾರದಲ್ಲಿ ಇರುವವು. ಅದರಲ್ಲಿ ಒಂದು ಗರ್ಭದಲ್ಲಿರುವ ಮಗು ಹೆಚ್ಚಾಗಿ ಕದಲಾಡಿದರೆ ಹೆಣ್ಣು ಮಗು ಹುಟ್ಟುವುದೆಂದು. ಆಧುನಿಕರಿಗೆ ಮಗುವಿನ ಲಿಂಗ ನಿರ್ಧಾರ ಮಾಡುವ ಯಂತ್ರಗಳು ಇರುವುದರಿಂದ ಮೇಲಿನ ವಿಷಯವನ್ನು ಹೆಚ್ಚಾಗಿ ಹಚ್ಚಿಕೊಳ್ಳುವುದಿಲ್ಲ. ಹಾಗೆಯೇ ಈ ಕಾಲದವರಿಗೆ ಸಾಂಪ್ರದಾಯಿಕ ವಿಷಯಗಳು ಅಷ್ಟಾಗಿ ಬಹಳಷ್ಟು ಜನರಿಗೆ ರುಚಿಸುವುದಿಲ್ಲ. ಗರ್ಭಿಣಿಯರು ತಮ್ಮ ಶರೀರವನ್ನು ಸಡಿಲವಾಗಿಟ್ಟು ನಡೆದಿದ್ದೇ ಆದರೆ ನಮ್ಮ ಅಜ್ಜಿಯರು ಮಗುವಿನ ಲಿಂಗವನ್ನು ಗರ್ಭದ ಕದಲುವಿಕೆಯಿಂದಲೇ ಗುರುತಿಸುತ್ತಾರೆ. ಈ ನಂಬಿಕೆ ತಲತಲಾಂತರದಿಂದ ಬರುತ್ತಿದೆ. ಆದರೆ ಈ ರೀತಿಯ ಶಿಶುಲಿಂಗ ಪರಿಶೀಲನೆ ಹೆಚ್ಚಿನ ಸಮಯಗಳಲ್ಲಿ ನಿಜವೆಂದು ನಿರೂಪಿತವಾಗಿದೆ. ಮೇಲಿನ ಪರಿಶೀಲನಾ ವಿಷಯದಲ್ಲಿನ ವಾಸ್ತವಿಕತೆಯನ್ನು ಈಗಿನ ವೈದ್ಯಶಾಸ್ತ್ರವೂ ಸಹ ಗುರುತಿಸಲಾಗಿದೆ. ಹೆಣ್ಣು ಮಗುವಿನ ಹೃದಯ ಗಂಡು ಮಗುವಿನ ಹೃದಯಕ್ಕಿಂತ ಹೆಚ್ಚಿನದಾಗಿ ಹೊಡೆದುಕೊಳ್ಳುತ್ತದೆ. ಇದರ ಆಧಾರದ ಮೇಲೆ ಅಜ್ಜಿಯರು ಗರ್ಭದಲ್ಲಿರುವ ಮಗು ಹೆಣ್ಣೇ ಅಥವಾ ಗಂಡೇ ಎಂದು ಕಂಡುಹಿಡಿಯುತ್ತಿದ್ದರು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.